Hi hello Guri academy ಸ್ವಾಗತ. ನಾನು ನಿಮ್ಮ ವೈಭವ್. ಇಂದು ನಾನು ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಬಗ್ಗೆ ಹೇಳುತ್ತೇನೆ. ಮೊದಲಿಗೆ ಐಸಿಸಿಯ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಈ ಐಸಿಸಿ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಸ್ಥಾಪಿಸಲಾಗಿತ್ತು. ಇದನ್ನು ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ ಹಾಗೂ ಇಂಗ್ಲೆಂಡ್ ದೇಶಗಳು ಸ್ಥಾಪಿಸಿದ್ದವು. ಇದರ ಫುಲ್ ಫಾರ್ಮ್ ಏನಾಗಿತ್ತು ಅಂದ್ರೆ ಇಂಪೀರಿಯಲ್ ಕ್ರಿಕೆಟ್ ಕಾನ್ಫರೆನ್ಸ್. ಆದ ಮೇಲೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಇದರ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಎಂದು ಘೋಷಿಸಲಾಯಿತು. ಈ ಐಸಿಸಿಯು ನಾಲ್ಕು ಪಂದ್ಯಾವಳಿಗಳನ್ನು ನಡೆಸುತ್ತದೆ. ಅವು ಯಾವುವು ಎಂದರೆ ಏಕದಿನ ವಿಶ್ವಕಪ್, ಚಾಂಪಿಯನ್ಸ್ ಟ್ರೋಫಿ, ಟಿ ಟ್ವೆಂಟಿ ವಿಶ್ವಕಪ್, ಕೊನೆಯದಾಗಿ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್. ಇದರಲ್ಲಿ ಅತಿ ಹಳೆಯ ಪಂದ್ಯಾವಳಿ ಏಕದಿನ ವಿಶ್ವಕಪ್. ಆ, ಇದು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ನಡೆಯಿತು. ಆ- ಆದ ಮೇಲೆ ಚಾಂಪಿಯನ್ಸ್ ಟ್ರೋಫಿ, ಇದು ಮೊದಲ ಬಾರಿಗೆ ಹತ್ತೆಂಟರ ತೊಂಬತ್ತೆಂಟರಲ್ಲಿ ನಡೆಯಿತು. ಆದ ಮೇಲೆ ಟಿ ಟ್ವೆಂಟಿ ವಿಶ್ವಕಪ್, ಇದು ಮೊದಲ ಬಾರಿಗೆ ಎರಡ್ ಸಾವಿರದ ಏರ- ಏಳರಲ್ಲಿ ನಡೆ ನಡೆಯಿತು. ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್, ಇದು ಮೊದಲ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಯಿತು. ಈಗ ಈಗ ನಾನು ಐ ಸಿ ಸಿ ಚಾಂಪಿಯನ್ಸ್ ಟ್ರೋಫಿ ನಡೆದ ವರ್ಷ ಹಾಗೂ ಅದು ಯಾವ ದೇಶದಲ್ಲಿ ನಡೆಯಿತು, ಅದರ ವಿಜೇತರು, ದ್ವಿತೀಯ ವಿಜೇತರನ್ನು ನಿಮಗೆ ಹೇಳುತ್ತೇನೆ. ಪ್ರಥಮ ಚಾಂಪಿಯನ್ಸ್ ಟ್ರೋಫಿ ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ನಡೆದಿತ್ತು. ಇದು ಬಾಂಗ್ಲಾದೇಶದಲ್ಲಿ ನಡೆಯಿತು. ಇದರ ವಿಜೇತರು ಸೌತ್ ಆಫ್ರಿಕಾ ಹಾಗೂ ದ್ವಿತೀಯ ವಿಜೇತರು ವೆಸ್ಟ್ ಇಂಡೀಸ್. ಆದ್- ಆ- ಆದ ಮೇಲೆ ದ್ವಿತೀಯ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದಲ್ಲಿ ನಡೆಯಿತು, ಕೀನ್ಯಾದಲ್ಲಿ ನಡೆಯಿತು. ಇದರ ವಿಜೇತರು ನ್ಯೂಜಿಲೆಂಡ್ ಹಾಗೂ ದ್ವಿತೀಯ ವಿಜೇತರು ಭಾರತ. ತೃತೀಯ ಚಾಂಪಿಯನ್ಸ್ ಟ್ರೋಫಿ ಎರಡ್ ಸಾವಿರದ ಎರಡರಲ್ಲಿ ಶ್ರೀಲಂಕಾದಲ್ಲಿ ನಡೆಯಿತು. ಇದರ ವಿಜೇತರು ಭಾರತ ಹಾಗೂ ಶ್ರೀಲಂಕಾ. ಹಾಗೆ ದ್ವಿತೀಯ ವಿಜೇತ ದ್ವಿತೀಯ ವಿಜೇತರು ಯಾರೂ ಆಗಿರಲಿಲ್ಲ. ಏಕೆಂದ್ರೆ ಆ ಚಾಂಪಿಯನ್ಸ್ ಟ್ರೋಫಿ ಪಂದ್ಯಾವಳಿಯ ಫೈನಲ್ ಪಂದ್ಯವು ರದ್ದು ಆಗಿತ್ತು. ಅದಕ್ಕಾಗಿ ಎರಡು ತಂಡವನ್ನು ಆ, ವಿಜೇತರು ಎಂದು ಘೋಷಿಸಿದರು. ಆದ ಮೇಲೆ ನಾಲ್ಕನೇ ಚಾಂಪಿಯನ್ಸ್ ಟ್ರೋಫಿಯು ಎರಡ್ ಸಾವಿರದ ನಾಲ್ಕರಲ್ಲಿ ನಡೆಯಿತು. ಇದು ಇಂಗ್ಲೆಂಡ್ ನಲ್ಲಿ ನಡೆಯಿತು. ಇದರ ವಿಜೇತರು ವೆಸ್ಟ್ ಇಂಡೀಸ್ ಹಾಗೂ ದ್ವಿತೀಯ ವಿಜೇತರು ಇಂಗ್ಲೆಂಡ್. ಐದನೇ ಚಾಂಪಿಯನ್ಸ್ ಟ್ರೋಫಿಯು ಭಾರತದಲ್ಲಿ ನಡೆಯಿತು. ಇದರ ವಿಜೇತರು ಆಸ್ಟ್ರೇಲಿಯಾ ಹಾಗೂ ದ್ವಿತೀಯ ವಿಜೇತರು ವೆಸ್ಟ್ ಇಂಡೀಸ್ ಆಗಿದ್ದರು. ಆರನೇ ಚಾಂಪಿಯನ್ಸ್ ಟ್ರೋಫಿಯು ಎರಡ್ ಸಾವಿರದ ಒಂಬತ್ತರಲ್ಲಿ ಸೌತ್ ಆಫ್ರಿಕಾದಲ್ಲಿ ನಡೆಯಿತು. ಇದರ ವಿಜೇತರು ಆಸ್ಟ್ರೇಲಿಯಾ ಹಾಗೂ ದ್ವಿತೀಯ ವಿಜೇತರು ನ್ಯೂಜಿಲೆಂಡ್. ಆದ ಏಳನೇ ಚಾಂಪಿಯನ್ಸ್ ಟ್ರೋಫಿಯು ಎರಡ್ ಸಾವಿರದ ಹದಿಮೂರ ಹದಿಮೂರರಲ್ಲಿ ನಡೆಯಿತು. ಇದು ಇಂಗ್ಲೆಂಡ್ ಮತ್ತು ವೇಲ್ಸ್ ದೇಶಗಳಲ್ಲಿ ನಡೆಯಿತು. ಇದರ ವಿಜೇತರು ಭಾರತ ಹಾಗೂ ದ್ವಿತೀಯ ವಿಜೇತರು ಇಂಗ್ಲೆಂಡ್ ಆಗಿದ್ದರು. ಆದ ಎಂಟನೇ ಚಾಂಪಿಯನ್ಸ್ ಟ್ರೋಫಿಯು ಎರಡ್ ಸಾವಿರದ ಹದಿನೇಳರಲ್ಲಿ ಇಂಗ್ಲೆಂಡ್ ಮತ್ತು ವೇಲ್ಸ್ ನಲ್ಲಿ ನಡೆಯಲಾಗಿ ನಡೆಯಿತು. ಇದರ ವಿಜೇತರು ಪಾಕಿಸ್ತಾನ ಹಾಗೂ ದ್ವಿತೀಯ ವಿಜೇತರು ಭಾರತ ಭಾರತ ಆಗಿದ್ದರು.
ಆದ ಮೇಲೆ ಈಗ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತಿರುವ ಚಾಂಪಿಯನ್ಸ್ ಟ್ರೋಫಿ ಪಾಕಿಸ್ತಾನದಲ್ಲಿ ನಡೆಯುತ್ತಿದೆ. ಇಷ್ಟನ್ನು ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋನ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಬಾಯ್ ಬಾಯ್.